Hi everyone, welcome to Knowledge Prapancha. In this video, dryfruits vocabulary in English and Kannada. Dry fruits ಅಥವಾ ಒಣ ಹಣ್ಣುಗಳ ಹೆಸರುಗಳು ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ. ಆಲ್ಮಂಡ್ ಬಾದಾಮಿ, ವಾಲ್ನಟ್ ಅಕ್ರೋಟು ಅಥವಾ ವಾಲ್ನಟ್, ಕ್ಯಾಶ್ಯೂ ನಟ್ ಗೋಡಂಬಿ ಬೀಜ, ಹೇಜಲ್ನಟ್ ಹೇಜಲ್ನಟ್, ಪಿಸ್ತಾಶಿಯೋ ಪಿಸ್ತಾ, ಚೆಸ್ಟ್ನಟ್ ಚೆಸ್ಟ್ನಟ್, ಮಕಡಾಮಿಯಾ ನಟ್ ಮಕಡಾಮಿಯಾ ಬೀಜ, ಪೀನಟ್ ಆರ್ ಗ್ರೌಂಡ್ನಟ್ ಕಡಲೆಕಾಯಿ ಅಥವಾ ಶೇಂಗಾ ಬೀಜ, pecan pecan, Brazil nut Brazil ಬೀಜ, ಬ್ಲಾಕ್ ವಾಲ್ನಟ್ ಕಪ್ಪು ಅಕ್ರೋಟು, ಬೆಟೆಲ್ ನಟ್ ಅಡಿಕೆ, ಪೈನ್ ನಟ್ ಪೈನ್ ಬೀಜ, ಸೋಯಾ ನಟ್ ಸೋಯಾ ಬೀಜ, ಕಾರ್ನ್ ನಟ್ ಜೋಳದ ಬೀಜ. ಡ್ರೈಡ್ ಏಪ್ರಿಕಾಟ್ ಒಣ ಏಪ್ರಿಕಾಟ್, ಡ್ರೈಡ್ ಫಿಗ್ ಅಂಜೂರ, ಡ್ರೈಡ್ ಬನಾನಾ ಒಣಗಿದ ಬಾಳೆಹಣ್ಣು, ಡ್ರೈಡ್ ಬ್ಲೂಬೆರಿ ಒಣಗಿದ ಬ್ಲೂಬೆರ್ರಿ, ಡ್ರೈಡ್ ಸ್ಟ್ರಾಬೆರಿ ಒಣಗಿದ ಸ್ಟ್ರಾಬೆರಿ, ಡ್ರೈಡ್ ಕ್ರ್ಯಾನ್ಬೆರಿ ಒಣಗಿದ ಕ್ರ್ಯಾನ್ಬೆರ್ರಿ, ಡ್ರೈಡ್ ಚೆರ್ರಿ ಒಣಗಿದ ಚೆರ್ರಿ. ವಾಟರ್ಮೆಲನ್ ಸೀಡ್ ಕಲ್ಲಂಗಡಿ ಬೀಜ, ಬೆಸಿಲ್ ಸೀಡ್ ಕಾಮಕಸ್ತೂರಿ ಬೀಜ, ಪಂಪ್ಕಿನ್ ಸೀಡ್ ಕುಂಬಳಕಾಯಿ ಬೀಜ, ಡ್ರೈಡ್ ಆಪಲ್ ಒಣ ಸೇಬು, ಪಾಪಿ ಸೀಡ್ ಗಸಗಸೆ, ಸೆಸಮೆ ಸೀಡ್ ಎಳ್ಳು, ರೇಸಿನ್ ಆರ್ ಪ್ರೂನ್ಸ್ ಒಣದ್ರಾಕ್ಷಿ, ಬ್ಲಾಕ್ ರೇಸಿನ್ ಕಪ್ಪು ಒಣದ್ರಾಕ್ಷಿ, ಸನ್ಫ್ಲವರ್ ಸೀಡ್ ಸೂರ್ಯಕಾಂತಿ ಬೀಜ. ಡ್ರೈಡ್ ಆರೆಂಜ್ ಒಣಗಿದ ಕಿತ್ತಳೆ, ಡ್ರೈಡ್ ಪೈನಾಪಲ್ ಒಣಗಿದ ಅನಾನಸು, foxnut or lotus seed pop ಕಮಲದ ಬೀಜ, ಡ್ರೈಡ್ ಮ್ಯಾಂಗೋ ಒಣಗಿದ ಮಾವು, ಡ್ರೈಡ್ ಪಪ್ಪಾಯ ಒಣಗಿದ ಪರಂಗಿ, ಡ್ರೈಡ್ ಕಿವಿ ಒಣಗಿದ ಕಿವಿ ಹಣ್ಣು, ಫ್ಲಾಕ್ಸ್ ಸೀಡ್ಸ್ ಅಗಸೆ ಬೀಜ, ಕ್ಯಾಂಟಲೂಪ್ ಸೀಡ್ಸ್ ಕರ್ಬೂಜದ ಬೀಜ, ಡೇಟ್ಸ್ ಖರ್ಜೂರ, ಡ್ರೈಡ್ ಡೇಟ್ಸ್ ಒಣಗಿದ ಖರ್ಜೂರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.